ಕೂತಂತ ಆ ಮಾತು ಅಹಂಕಾರಕ್ಕೆ ಬಿತ್ತ ಪೆಟ್ಟು, ಇದೇನ್ ವಜಾ ರಾಜಕೀಯ? ಇದುವೇ ಈ ಹೊತ್ತಿನ ವಿಶೇಷ the target. ನಾನು ಶಂಶೀರ್ ಬುಡೋಳಿ. ನಿಮಗೆ ಈ ಘಟನೆ ನೆನಪಿರಬಹುದು ಅಥವಾ ಇರದೇ ಇರಬಹುದು. ಅಷ್ಟರ ಮಟ್ಟಿಗೆ ಈ ವಿಚಾರ ರಾಜ್ಯದಲ್ಲಿ ಬಹಳ ಸುದ್ದಿ ಮಾಡಿತ್ತು. ಅಂದು ನನ್ನನ್ನ ಹನಿ ಟ್ರ್ಯಾಪ್ಗೆ ಸಿಲುಕಿಸುವ ಪ್ರಯತ್ನ ನಡೆದಿದೆ ಎಂದು ಸಚಿವರಾಗಿದ್ದ ರಾಜಣ್ಣ ಇವರ ಹೇಳಿಕೆ ಸಾಕಷ್ಟು ವಿವಾದಕ್ಕೆ ಕಾರಣವಾಗಿತ್ತು. ಒಂದು ರೀತಿಯಲ್ಲಿ ಈ ನಾಟಕೀಯ ಬೆಳವಣಿಗೆಗೂ ನಡೆದಿದ್ದವು.
ಈಗ ನನ್ನ ಮೇಲೂ ಕೂಡ ಅಟೆಂಪ್ಟ್ ಮಾಡಿದ್ದಾರೆ ಅಂತಕ್ಕಂಥದ್ದಕ್ಕೆ ಪುರಾವೆಗಳನ್ನು ಇಟ್ಕೊಂಡಿದ್ದೀನಿ ನಾನು.
ಜಿಲ್ಲೆಯವರೇ ಆದ ಗೃಹ ಸಚಿವ ಜಿ ಪರಮೇಶ್ವರ್ ಇವರನ್ನ ನೆಲಮಂಗಲಕ್ಕೆ ಹುಡುಕಿಕೊಂಡು ಹೋಗಿ ಹನಿ ಟ್ರ್ಯಾಪ್ ಪ್ರಯತ್ನದ ಬಗ್ಗೆ ತನಿಖೆ ನಡೆಸಿ ಅಂತ ದೂರು ಕೂಡ ನೀಡಿದ್ರು. ನಂತರ ಈ ಕೇಸನ್ನ ಸಿಐಡಿಗೆ ವಹಿಸಲಾಗಿತ್ತು. ತನಿಖೆ ನಡೆಸಿ ಸಿಐಡಿ ತಂಡ ಸಾಕ್ಷ್ಯಾಧಾರಗಳ ಕೊರತೆ ಕಾರಣ ಮುಂದಿಟ್ಟು ಬಿ ರಿಪೋರ್ಟ್ ಅನ್ನ ಸಲ್ಲಿಸಿತು. ಇದೀಗ ಇದೇ ರಾಜಣ್ಣ ನನ್ನ ವಿರುದ್ಧ ಪಿತೂರಿ ಷಡ್ಯಂತ್ರ ನಡೆದಿದೆ, ಎಲ್ಲವನ್ನ ಕಾಲ ಬಂದಾಗ ತಿಳಿಸ್ತೀನಿ ಅಂತ ಹೇಳಿ ಸೈಲೆಂಟ್ ಆಗಿದ್ದಾರೆ. ನೋಡಿ, ನಮ್ಮ ರಾಜಕೀಯ ರಂಗದಲ್ಲಿ ಏನು ಬೇಕಾದರೂ ನಡಿಬಹುದು. ಇದಕ್ಕೆ ಈ ಘಟನೆ ಸಾಕ್ಷಿ. ಆರಂಭದಲ್ಲಿ ರಾಜೀನಾಮೆ, ತದನಂತರ ಇದು ರಾಜೀನಾಮೆ ಅಲ್ಲ ವಜಾ ಎಂಬ ಸುದ್ದಿ ಹೊರಬಿತ್ತು. ಅಷ್ಟಕ್ಕೂ ಕೆಎನ್ ರಾಜಣ್ಣ ಸಚಿವರಾಗಿದ್ದುಕೊಂಡೇ ವಜಾ ಆಗಿದ್ದು ಹೇಗೆ ಎಂಬುದು ರಾಜಕೀಯ ಪಡಶಾಲೆಯಲ್ಲಿ ಚರ್ಚೆ ಆಗ್ತಿರೋ ವಿಷಯ. ಅಷ್ಟಕ್ಕೂ ಸದ್ಯ ಬಿಸಿ ಬಿಸಿ ಚರ್ಚೆ ಇದೇ ವಿಚಾರದಲ್ಲಿ ರಾಜ್ಯದಲ್ಲಿ ಆಗ್ತಾ ಇದೆ. ಅಷ್ಟಕ್ಕೂ ರಾಜಣ್ಣ ಇವರ ವಜಾ ಮಾಡೋಕೆ ಪ್ರಾಥಮಿಕ ಕಾರಣ ಏನು ಅಂತ ನಾವು ನೋಡ್ತಾ ಹೋದಾಗೆ, ಮತಕಳ್ಳತನದ ಕುರಿತಾಗಿ congress ಪಕ್ಷದ ನಿಲುವಿಗೆ ವ್ಯತಿರಿಕ್ತವಾದ ಹೇಳಿಕೆ ನೀಡಿದಲ್ಲದೆ ರಾಷ್ಟ್ರೀಯ ನಾಯಕ rahul gandhi ಅವರ ಹೇಳಿಕೆಗೆ ವಿರೋಧ ವ್ಯಕ್ತಪಡಿಸಿ ವಿವಾದಕ್ಕೆ ಒಳಗಾಗಿದ್ದ ಕೆಎನ್ ರಾಜಣ್ಣ ಇವರನ್ನ ಸಂಪುಟದಿಂದ ವಜಾ ಮಾಡಲಾಗಿದೆ. congress ಹೈಕಮಾಂಡ್ ನಡೆ ರಾಜ್ಯ congress ಪಾಳಯದಲ್ಲಿ ಭಾರಿ ಬೆಳವಣಿಗೆಗೆ ಸದ್ಯ ಕಾರಣವಾಗಿರುವಂಥದ್ದು. congress ಪಕ್ಷದಿಂದ ವಜಾಗೊಂಡ್ರು ಸಿದ್ದರಾಮಯ್ಯ ಕ್ಯಾಂಪ್ನಲ್ಲಿ ಗುರುತಿಸಿಕೊಂಡ ಕೆಲ ಸಚಿವರು ರಾಜಣ್ಣ ಇವರ ಬೆನ್ನಿಗೆ ನಿಂತಿದ್ದಾರೆ. ಆದರೆ congress ಪಕ್ಷದ ವರಿಷ್ಠರ ನಡೆ ಸಿದ್ದು ಬಣದಲ್ಲಿ ತಲ್ಲಣ ಸೃಷ್ಟಿ ಮಾಡಿದೆ. ದೇಶದಲ್ಲಿ ಚುನಾವಣಾ ಆಯೋಗ bjp ಜೊತೆ ಸೇರಿಕೊಂಡು ಮತ ಕಳ್ಳತನದಲ್ಲಿ ತೊಡಗಿದೆ. ಅದಕ್ಕೆ ನಮ್ಮ ಬಳಿ ಅನುಭವನಂತಹ ದಾಖಲೆ ಇದೆ, ಅದನ್ನ ಸೇರಿಸಿದ್ರೆ ದೇಶದಲ್ಲಿ ಚುನಾವಣಾ ಆಯೋಗವೇ ಇರುವುದಿಲ್ಲ ಎಂದು congress ನಾಯಕ rahul gandhi ಹೇಳಿದರು. ಅದು ಆಗಸ್ಟ್ ಏಳು. ಆಗಸ್ಟ್ ಏಳರಂದು ಚುನಾವಣಾ ಆಯೋಗದ ಅಕ್ರಮದ ವಿರುದ್ಧ ಸುದ್ದಿಗೋಷ್ಠಿ ನಡೆಸಿದ್ದ rahul gandhi ಬೆಂಗಳೂರಿನ ಕೇಂದ್ರ ಲೋಕಸಭಾ ವ್ಯಾಪ್ತಿಯ ಮಹದೇವಪುರ ಕ್ಷೇತ್ರದ ಮತದಾರರ ಪಟ್ಟಿಯನ್ನ ದಾಖಲೆ ಬಿಡುಗಡೆ ಮಾಡಿ ಬಹಳಷ್ಟು ಸುದ್ದಿ ಮಾಡಿದ್ರು. ಈ ಸಮಯದಲ್ಲಿ ಇಡೀ ದೇಶದಲ್ಲಿ rahul gandhi ಅವರ ದಾಖಲೆ ಬಗ್ಗೆ ಚರ್ಚೆ ನಡೆಯುವಾಗ ಇದೇ ಸಚಿವ ಕೆಎನ್ ರಾಜಣ್ಣ ನೀಡಿದ ಹೇಳಿಕೆಗೆ Congress ಪಕ್ಷ ಮತ್ತು ಅದರ ಹೈಕಮಾಂಡ್ ನಾಯಕರಿಗೆ ಮುಜುಗರ ತಂದಿತ್ತು. ಜೊತೆಗೆ karnataka ವಿಧಾನಸಭೆಯಲ್ಲೂ ಕೂಡ ಈ ಹೇಳಿಕೆ ಪ್ರಸ್ತಾಪ ಮಾಡಿ bjp ನಾಯಕರು congress ನಾಯಕರ ವಿರುದ್ಧ ಇದೀಗ ಮುಗಿಬಿದ್ದಿದ್ದಾರೆ. ಮತದಾರರ ಪಟ್ಟಿ ಅಕ್ರಮ ವಿಷಯಕ್ಕೆ bjp ಇವರ ಹೇಳಿಕೆಯನ್ನೇ bjp ಕೌಂಟರ್ ಆಗಿ ಬಳಸಿಕೊಳ್ತಾ ಇದೆ. ಇದು congress ಹೈಕಮಾಂಡ್ ಆಕ್ರೋಶಕ್ಕೆ ಕಾರಣವಾಗಿತ್ತು. ರಾಜಣ್ಣ ಅವರು ಒಂದು ರೀತಿಯಲ್ಲಿ ಮಾಡಿದ್ದು ತಪ್ಪು. ತಮ್ಮ ಪಕ್ಷದ ರಾಷ್ಟ್ರೀಯ ನಾಯಕ rahul gandhi ಅವರು ಎದುರಾಳಿ ಪಕ್ಷ bjp ಪಕ್ಷದ ಅಕ್ರಮದ ಬಗ್ಗೆ ದಾಖಲೆ ಸಂಗ್ರಹಿಸಿ ಹೋರಾಡ್ತಾ ಇದ್ರೆ, ಇತ್ತ ಅದೇ ಪಕ್ಷದ ಹಿರಿಯ ನಾಯಕ ಇದಕ್ಕೆ ವಿರೋಧ ವ್ಯಕ್ತಪಡಿಸುವುದು ಪ್ರತಿಪಕ್ಷಗಳಿಗೆ ತಾವೇ ಹೋಗಿ ಫುಡ್ ಅನ್ನ ನೀಡಿದಂತೆ. ರಾಜಣ್ಣ ಇವರನ್ನ ವಜಾ ಮಾಡಿದ ವಿಚಾರ ಕಾಂಗ್ರೆಸ್ಸಿಗರಿಗಿಂತ ಸದ್ಯ bjpಗೆ ಹೆಚ್ಚು ಟೆನ್ಷನ್ ಮಾಡುವಂತಾಗಿದೆ. ಇದೇ ವಿಚಾರದಲ್ಲಿ ಸದನದಲ್ಲಿ ರಾಡಿ ಎಬ್ಬಿಸೋಕೆ bjp ಪ್ರಯತ್ನ ಮಾಡ್ತಾ ಇದೆ. ಆದರೆ ಇದೇ ಸಂದರ್ಭದಲ್ಲಿ bjpಗೆ ಒಂದು ಪ್ರಶ್ನೆಗಳನ್ನ ಕೇಳಬೇಕಾಗುತ್ತದೆ. ಕೆಲ ತಿಂಗಳ ಹಿಂದೆ ಬಸನಗೌಡ ಪಾಟೀಲ್ ಯತ್ನಾಳ್ bjpಯಿಂದ ಉಚ್ಚಾಟನೆ ಯಾಕಾದ್ರು? ಅವರನ್ನ bjp ಕೈ ಬಿಟ್ಟಿದ್ದು ಯಾಕೆ? ಈ ಪ್ರಶ್ನೆಗೆ bjp ಉತ್ತರ ನೀಡುತ್ತಾ, ಅಷ್ಟೇ ಅಲ್ಲ, ಕೆಲ ದಿನಗಳ ಹಿಂದೆ ಉಪರಾಷ್ಟ್ರಪತಿ ಹುದ್ದೆಗೆ ಜಗದೀಪ್ ಧನ್ಖರ್ ರಾಜೀನಾಮೆ ಬಗ್ಗೆ ಯಾಕೆ bjpಯವರು ಮಾತನಾಡಲ್ಲ ಅಥವಾ ಮಾತನಾಡ್ತಿಲ್ಲ? ಈ ಎಲ್ಲ ಪ್ರಶ್ನೆಗಳಿಗೆ bjp ಉತ್ತರ ನೀಡುತ್ತಾ ಅವರೇ ಹೇಳಬೇಕಷ್ಟೇ. ಇನ್ನು ಕೆ ಎನ್ ರಾಜಣ್ಣ ಇವರ ವಿಚಾರಕ್ಕೆ ಬರೋಣ. ರಾಜಣ್ಣ ಸಿದ್ದರಾಮಯ್ಯ ಪರವಾಗಿ ಗಟ್ಟಿ ಧ್ವನಿಯಲ್ಲಿ ಬ್ಯಾಟಿಂಗ್ ಮಾಡುತ್ತಾ ಬಂದವರು. ನಾಯಕತ್ವ ಅಥವಾ ಲೀಡರ್ಶಿಪ್ ಬದಲಾವಣೆ ವಿಚಾರವಾಗಿ ಕೇಳಿ ಬರ್ತಾ ಇದ್ದ ಬೇಡಿಕೆಗೆ ಆಗಾಗ ತಿರುಗೇಟು ನೀಡ್ತಾ ಇದ್ದವರು. ಅಲ್ಲದೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಎಂಬ ಪಟ್ಟನ್ನ ಹಿಡಿದವರು. ಇದೇ ಕಾರಣಕ್ಕಾಗಿ ಪಕ್ಷದ ರಾಜ್ಯ ಉಸ್ತುವಾರಿಯನ್ನ ಎದುರು ಹಾಕಿಕೊಂಡಿದ್ರು. ಶಾಸಕರು, ಸಚಿವರ ಜೊತೆಗೆ ಸುರ್ಜೇವಾಲಾ ಸಭೆಯನ್ನ ಬಹಿರಂಗವಾಗಿ ವಿರೋಧ ಮಾಡಿದ್ರು ಹಾಗೂ ಈ ಸಭೆಗೂ ಗೈರಾಗಿದ್ರು. ಸದ್ಯ ಸಚಿವ ಸ್ಥಾನದಿಂದ ರಾಜಣ್ಣ ಇವರನ್ನ ಏಕಾಏಕಿ ವಜಾ ಮಾಡಿರುವ ಬಗ್ಗೆ ಕೈ ನಾಯಕರಲ್ಲಿ ಭಿನ್ನ ಅಭಿಪ್ರಾಯಗಳು ಇರುವಂಥದ್ದು. ಕೆಲವು ನಾಯಕರು ಇದು ಹೈಕಮಾಂಡ್ ಕ್ರಮ, ಪಕ್ಷಕ್ಕೆ ರಾಷ್ಟ್ರಮಟ್ಟದಲ್ಲಿ ಮುಜುಗರ ಉಂಟಾದ ಸಂದರ್ಭದಲ್ಲಿ ಇವರನ್ನ ವಜಾ ಮಾಡಲಾಗಿದೆ ಎಂದು ಸಮರ್ಥನೆ ಕೊಡ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಇವರ ಆಪ್ತರು ಹೈಕಮಾಂಡ್ ನಡೆಗೆ ಬಹಿರಂಗವಾಗಿ ಅಸಮಾಧಾನ ಹೊರಹಾಕದೇ ಇದ್ರೂ ಆಂತರಿಕವಾಗಿ ತನ್ನ ಭಿನ್ನ ಧ್ವನಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಎಲ್ಲದರ ಮಧ್ಯೆ ಸಹಕಾರ ಸಚಿವರಾಗಿದ್ದ ಕೆ ಎನ್ ರಾಜಣ್ಣ ಇವರ ದುಬಾರಿ ಮಾತುಗಳು ಅಧಿಕಾರಕ್ಕೆ ಕುತ್ತು ತಂದಿದೆ ಎಂಬ ವಿಚಾರ ರಾಜಕೀಯ ವಲಯದಲ್ಲಿ ಪ್ರಮುಖವಾಗಿ ಚರ್ಚೆ ಆಗ್ತಾ ಇದೆ. ಸಿದ್ದರಾಮಯ್ಯ ಇವರನ್ನ ಸಿಎಂ ಸ್ಥಾನದಿಂದ ಬದಲಾವಣೆ ಮಾಡುವ ಬಗ್ಗೆ ಚರ್ಚೆಗಳು ಆರಂಭವಾದ ನಂತರ ಪಕ್ಷದ ಹೈಕಮಾಂಡ್ ವಿರುದ್ಧ ರಾಜಣ್ಣ ಮಾತುಗಳು ತೀಕ್ಷ್ಣ ಆಗಿದ್ದವು. ಸಿದ್ದರಾಮಯ್ಯ ಇವರನ್ನ ಸಮರ್ಥನೆ ಮಾಡಿಕೊಳ್ಳುವ ಭರದಲ್ಲಿ ಹಾಗೂ ಇವರ ಪರವಾಗಿ ನಿಲ್ಲುವಂತಹ ವಿಚಾರದಲ್ಲಿ ವರಿಷ್ಠರನ್ನ ಪ್ರಶ್ನೆ ಮಾಡುವಂತಿದ್ದ ಹೇಳಿಕೆಗಳು ಈಗ ಮುಳ್ಳವಾಗಿ ಪರಿಣಮಿಸಿದೆ. ಚುನಾವಣಾ ರಾಜಕೀಯದಿಂದ ಹಿಂದೆ ಸರಿದಿರುವ ರಾಜಣ್ಣ ಇವರ ಹೇಳಿಕೆಗಳು ಪಕ್ಷದ ವರಿಷ್ಠರಿಗೆ ತೀವ್ರ ಮುಜುಗರ ತರಿಸಿದವು, ವಿರೋಧ ಪಕ್ಷದವರಿಗೆ ಆಹಾರ ಒದಗಿಸಿತು. ಮತಕಳ್ಳತನ ಬಗ್ಗೆ Bangalore ಲ್ಲಿ ಪಕ್ಷದ ನಾಯಕ rahul gandhi ಪ್ರತಿಭಟನೆ ನಡೆಸಿದ ಮರುದಿನ ತುಮಕೂರಲ್ಲಿ ಅದಕ್ಕೆ ವ್ಯತಿರಿಕ್ತವಾದಂತಹ ಹೇಳಿಕೆಯನ್ನ ನೀಡಿದರು. ಲೋಕಸಭೆ ಚುನಾವಣೆಗೆ ಮತಪಟ್ಟಿ ತಯಾರಿಸುವುದು ನಮ್ಮ ಸರ್ಕಾರದ ಅವಧಿಯಲ್ಲಿ ಅಲ್ಲವೇ, ಆಗ ಯಾಕೆ ಯಾರು ಮಾತನಾಡಿಲ್ಲ ಎಂದು ಪ್ರಶ್ನೆ ಮಾಡಿದ್ರು. ಇದು ಒಂದು ರೀತಿಯಲ್ಲಿ rahul gandhi ಅವರನ್ನೇ ಪ್ರಶ್ನೆ ಮಾಡಿದಂತಿದೆ ಎಂದು ಭಾವಿಸಲಾಗಿತ್ತು. ಈ ವಿಚಾರವೇ ಇವರ ತಲೆದಂಡಕ್ಕೆ ಪ್ರಮುಖ ಕಾರಣ ಎಂದು ಹೇಳಲಾಗ್ತಾ ಇದೆ. ಹಿರಿಯ ರಾಜಕಾರಣಿಯಾಗಿರುವ ರಾಜಣ್ಣ ಹಿಂದಿನಿಂದಲೂ ನೇರ ನಿಷ್ಠುರ ಮಾತು ನಡೆನುಡಿಗೆ ಹೆಸರಾದವರು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಮಧುಗಿರಿ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆ ಆಗ್ತಾ ಇದ್ದಂತೆ ಸಚಿವ ಸ್ಥಾನಕ್ಕೆ ಬೇಡಿಕೆ ಸಲ್ಲಿಸಿದ್ರು. ಅದರಲ್ಲೂ ಸಹಕಾರ ಸಚಿವರನ್ನಾಗಿ ಮಾಡಬೇಕು ಎಂದು ಕೇಳಿಕೊಂಡಿದ್ರು. ಇವರ ಮಾತಿಗೆ ಮನ್ನಣೆ ಸಿಕ್ಕಿ ಸಹಕಾರ ಸಚಿವರು ಕೂಡ ಆಗಿದ್ರು. ಆದರೆ ರಾಜಕೀಯವಾಗಿ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡ ವಿರುದ್ಧ ಸಮರ ಸಾರಿದ್ರು. ಗೌಡರ ತವರು ನೆಲವಾದ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರನ್ನಾಗಿ ಮಾಡಿದ್ದು ಇವರಿಗೆ ಮತ್ತಷ್ಟು ಬಲ ಬಂದಂತಾಗಿತ್ತು. ಕಳೆದ ಲೋಕಸಭೆ ಚುನಾವಣೆಯಲ್ಲಿ congress ಗೆಲ್ಲಿಸಿಕೊಳ್ಳುವ ಮೂಲಕ ತಮ್ಮ ಶಕ್ತಿಯನ್ನ ತೋರ್ಪಡಿಸಿದ್ರು. ಸಿದ್ದರಾಮಯ್ಯ ವಿಚಾರಕ್ಕಾಗಿ ಹೈಕಮಾಂಡ್ ಎದುರನ್ನ ಹಾಕಿಕೊಂಡಿದ್ರು. ಮುಖ್ಯಮಂತ್ರಿ ಸ್ಥಾನದಿಂದ ಬದಲಾವಣೆ ಮಾಡಬೇಕು ಎಂಬ ಕೂಗು ಕೇಳಿ ಬರ್ತಾ ಇದ್ದಂತೆ ರಾಜಣ್ಣ ಚುರುಕಾಗಿದ್ರು. ಪಕ್ಷದ ವರಿಷ್ಠರು ಉಪಮುಖ್ಯಮಂತ್ರಿ ಡಿ ಕೆ she ವಿರುದ್ಧ ನಿರಂತರವಾಗಿ ಹೇಳಿಕೆಯನ್ನ ನೀಡುತ್ತಲೇ ಬಂದಿದ್ರು. ಇಂತಹ ಮಾತುಗಳು ಹೊರ ಬಂದಾಗಲೆಲ್ಲ ರಾಜಣ್ಣ ಮೂಲಕ ಸಿದ್ದರಾಮಯ್ಯ ಹೇಳಿಸ್ತಾ ಇದ್ದಾರೆ. ಮುಖ್ಯಮಂತ್ರಿ ಮನಸ್ಸಿನಲ್ಲಿ ಇರುವುದು ರಾಜಣ್ಣ ಮೂಲಕ ಹೊರಗೆ ಬರ್ತಾ ಇದೆ ಅಂತ ಪಕ್ಷದ ವಲಯದಲ್ಲಿ ತೀವ್ರ ಚರ್ಚೆ ಕೂಡ ನಡೆದಿದ್ದವು. ಪಕ್ಷದ ಹೈಕಮಾಂಡ್ ವಿರುದ್ಧ ಏನೇ ಹೇಳಿಕೆ ಕೊಟ್ಟರು ಸಿದ್ದರಾಮಯ್ಯ ಬೆಂಬಲಕ್ಕೆ ನಿಲ್ತಾರೆ, ರಕ್ಷಣೆ ಮಾಡ್ತಾರೆ ಎಂಬ ಹುಂಬತನ ಅಥವಾ ಅಹಂಕಾರ ಇದೀಗ ರಾಜಣ್ಣ ಇವರಿಗೆ ಮುಳುವಾಗಿ ಪರಿಣಮಿಸಿದೆ. ರಾಜಣ್ಣ ನೀಡ್ತಾ ಇದ್ದ ಹೇಳಿಕೆಗಳನ್ನ ರಾಜ್ಯ ನಾಯಕರು ಸಂಗ್ರಹಿಸಿ ಹೈಕಮಾಂಡ್ ಗಮನಕ್ಕೆ ತರುತ್ತಲೇ ಬಂದಿದ್ರು. ಮತ ಕಳ್ಳತನದ ವಿಚಾರದಲ್ಲೂ ನೀಡಿದ ಹೇಳಿಕೆಯನ್ನ ಪಕ್ಷದ ವರಿಷ್ಠರ ಗಮನಕ್ಕೆ ತರಲಾಗಿತ್ತು. ಸದ್ಯ ರಾಜ್ಯ congress ನಲ್ಲಿ ನಡೀತಾ ಇರುವ ಬೆಳವಣಿಗೆಗಳ ಮುಂದಿನ ಬೆಳವಣಿಗೆ ಏನಾಗುತ್ತೆ ಎಂಬುದಕ್ಕೆ ಇದು ಮುನ್ಸೂಚನೆ ಎಂದೇ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಈಗಾಗಲೇ ನಾಯಕತ್ವ ಬದಲಾವಣೆ ಚರ್ಚೆ ಶುರುವಾಗಿದೆ. ಆದರೆ ಇದಕ್ಕೆ ಸಿದ್ದರಾಮಯ್ಯ ಬಣ ವಿರೋಧ ವ್ಯಕ್ತಪಡಿಸ್ತಾ ಬಂದಿದೆ. ಆದರೆ ಈ ನಡುವೆ ರಾಜಣ್ಣ ಮಂತ್ರಿಮಂಡಲದಿಂದ ವಜಾಗೊಂಡಿರುವುದು ಹೈಕಮಾಂಡ್ ರವಾನೆ ಮಾಡಿದ ಸ್ಪಷ್ಟ ಸಂದೇಶವಾಗಿದೆ, ಜೊತೆಗೆ ಎಚ್ಚರಿಕೆಯ ಮೆಸೇಜ್ ಆಗಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಸಚಿವರು, ಶಾಸಕರು ಎಚ್ಚರಿಕೆಯ ನಡೆಯನ್ನ ಅನುಸರಿಸ್ತಾರಾ ಅಥವಾ ಮತ್ತಷ್ಟು ಬಣ್ಣಗುದ್ದಾಟ ನಡೆಯುತ್ತಾ ಎಂಬುದು ಸದ್ಯ ಕುತೂಹಲಕ್ಕೆ ಕಾರಣವಾಗಿದೆ. ಇದುವೇ ಈ ಹೊತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.